ಬಿಹಾರದಲ್ಲಿ ಸುಮಾರು 65 ಲಕ್ಷ ಜನರ ಹೆಸರುಗಳನ್ನು ಮತದಾರರ ಪಟ್ಟಿಯಿಂದ ತೆಗೆದುಹಾಕಿರುವ ವಿಚಾರ ರಾಷ್ಟ್ರ ರಾಜಕಾರಣದಲ್ಲಿ ದೊಡ್ಡ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಈ ಬೃಹತ್ ಸಂಖ್ಯೆಯ ಮತದಾರರ ಹಕ್ಕು ಕಸಿದುಕೊಳ್ಳುವ ಪ್ರಕ್ರಿಯೆಯ ಹಿಂದೆ ರಾಜಕೀಯ ಷಡ್ಯಂತ್ರವಿದೆ ಅಂತ ವಿರೋಧ ಪಕ್ಷಗಳು ಆರೋಪಿಸ್ತಾ ಇದ್ರೆ, ಆಡಳಿತಾರೂಢ ಬಿಜೆಪಿ ಇದು ನಕಲಿ ಮತದಾರರನ್ನ ತೆಗೆದುಹಾಕುವ ಶುದ್ಧೀಕರಣ ಪ್ರಕ್ರಿಯೆ ಅಂತ ವಾದಿಸ್ತಾ ಇದೆ. ಈ ವಿವಾದದ ಕೇಂದ್ರ ಬಿಂದುವಾಗಿರೋದು ಸುಪ್ರೀಂ ಕೋರ್ಟ್ನ ಇತ್ತೀಚಿನ ಆದೇಶ. ಈ ಆದೇಶವನ್ನು ಉಲ್ಲೇಖಿಸಿ ಬಿಜೆಪಿ IT ವಿಭಾಗದ ಮುಖ್ಯಸ್ಥ Amit Malviya ಮತದಾರರ ಪಟ್ಟಿಗೆ ಮರು ಸೇರ್ಪಡೆಗೊಳ್ಳೋಕೆ ಆಧಾರ್ ಕಾರ್ಡ್ ಒಂದೇ ಸಾಕು ಅಂತ Supreme Court ಹೇಳಿಲ್ಲ ಅಂತ ಪ್ರತಿಪಾದಿಸಿದ್ದಾರೆ. ಆದರೆ ಅವರ ಈ ಹೇಳಿಕೆ ನಿಜಾನ? Supreme Court ನಿಜವಾಗಿಯೂ ಆಧಾರನ್ನ ಏಕೈಕ ದಾಖಲೆಯಾಗಿ ತಿರಸ್ಕರಿಸಿದ್ಯಾ? ನ್ಯಾಯಾಲಯದ ಆದೇಶದಲ್ಲಿ ನಿಜವಾಗಿಯೂ ಏನಿದೆ? ಮಾಳವೀಯ ಅವರ ಹೇಳಿಕೆ ಲಕ್ಷಾಂತರ ಮತದಾರರ ಹೆಸರುಗಳನ್ನು ತೆಗೆದುಹಾಕಿದ್ದನ್ನ ಸಮರ್ಥಿಸುವ ರಾಜಕೀಯ ತಂತ್ರನ ಅಥವಾ ಅದೊಂದು ಪ್ರಾಮಾಣಿಕ ತಪ್ಪು ತಿಳುವಳಿಕೆನಾ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳೋಕೆ ನಾವು ಸುಪ್ರೀಂ ಕೋರ್ಟ್ನ ಆದೇಶ ಮತ್ತು ಮಾಳವೀಯ ಅವರ ಹೇಳಿಕೆಯನ್ನ ವಿವರವಾಗಿ ನೋಡಬೇಕು. ಬಿಜೆಪಿ ವಾದವೇನು ಅಂತ ನೋಡೋದಾದ್ರೆ, ಭಾನುವಾರ Amit Malviya ಅವರು ಬಿಹಾರದಲ್ಲಿ ನಡೀತಿರುವ ಮತದಾರರ ಪಟ್ಟಿಗಳ ವಿಶೇಷ ತೀವ್ರ ಪರಿಷ್ಕರಣೆ ಅಂದ್ರೆ SIR ಕುರಿತು ವಿರೋಧ ಪಕ್ಷಗಳು ಸುಳ್ಳು ಪ್ರಚಾರ ಮಾಡ್ತಿವೆ ಅಂತ ಆರೋಪಿಸಿದ್ರು. ಮತದಾರರ ಹಕ್ಕು ಪಡೆಯೋಕೆ ಆಧಾರ್ ಒಂದೇ ಮಾನ್ಯ ದಾಖಲೆ ಅಂತ Supreme Court ಹೇಳಿಲ್ಲ ಅಂತ ಮಾಳವೀಯ ಸ್ಪಷ್ಟವಾಗಿ ಹೇಳಿದ್ದಾರೆ. ಆಧಾರ್ ಕೇವಲ ಗುರುತು ಮತ್ತು ನಿವಾಸದ ಪುರಾವೆಯಾಗಿದೆ, ಅದು ಪೌರತ್ವವನ್ನ ಸ್ಥಾಪಿಸೋದಿಲ್ಲ ಅಂತ ಅವರು ಪ್ರತಿಪಾದಿಸಿದ್ದಾರೆ. ಮತದಾರರ ಪಟ್ಟಿಯಿಂದ ತೆಗೆದುಹಾಕಲಾದ 65 ಲಕ್ಷ ಹೆಸರುಗಳ ಪೈಕಿ ಕೇವಲ 84,305 ಆಕ್ಷೇಪಣೆಗಳು ಸಲ್ಲಿಕೆ ಆಗಿರುವುದನ್ನು ಉಲ್ಲೇಖಿಸಿದ ಅವರು, ಇದು ತೆಗೆದುಹಾಕಲಾದ ಹೆಸರುಗಳು ನಕಲಿ, ಸತ್ತವರು ಮತ್ತು ಬಾಂಗ್ಲಾದೇಶಿ ಹಾಗೂ ರೋಹಿಂಗ್ಯಾಗಳದ್ದಾಗಿತ್ತು ಅನ್ನೋದನ್ನ ಸೂಚಿಸುತ್ತೆ ಅಂತ ವಾದಿಸಿದ್ದಾರೆ. ವಿರೋಧ ಪಕ್ಷಗಳ ವೋಟ್ ಚೋರಿ ಎಂಬ ಕೂಗು ಕೇವಲ ಕಟ್ಟುಕತೆ ಅಂತಾನೂ ಅವರು ಹೇಳಿದ್ದಾರೆ. ಈ ಹೇಳಿಕೆಗಳ ಮೂಲಕ ಮತದಾರರ ಪಟ್ಟಿಯಿಂದ ಹೆಸರುಗಳನ್ನು ತೆಗೆದುಹಾಕಿದ ಪ್ರಕ್ರಿಯೆ ನ್ಯಾಯಸಮ್ಮತವಾಗಿತ್ತು ಮತ್ತು ವಿರೋಧ ಪಕ್ಷಗಳು ಅನಗತ್ಯವಾಗಿ ಗದ್ದಲ ಎಬ್ಬಿಸ್ತಿವೆ ಅನ್ನೋ ಚಿತ್ರಣವನ್ನ ನೀಡೋಕೆ ಮಾಳವೀಯ ಪ್ರಯತ್ನಿಸಿದ್ರು. Supreme Court ಆದೇಶದ ಸತ್ಯಾಂಶ ಏನು ಅನ್ನೋದನ್ನ ನೋಡೋದಾದ್ರೆ, ಸುಪ್ರೀಂ ಕೋರ್ಟ್ನ ಆಗಸ್ಟ್ 22, 2025ರ ಆದೇಶವನ್ನ ಕೂಲಂಕುಷವಾಗಿ ಪರಿಶೀಲಿಸಿದಾಗ ಮಾಳವೀಯ ಅವರ ವಾದಕ್ಕೆ ವಿರುದ್ಧವಾದ ಚಿತ್ರಣ ಅಲ್ಲಿದೆ. ನ್ಯಾಯಮೂರ್ತಿ ಸೂರ್ಯಕಾಂತ್ ಮತ್ತು ನ್ಯಾಯಮೂರ್ತಿ ಜಾಯ್ಮಾಲ್ಯ ಬಾಗ್ಚಿ ಅವರನ್ನ ಒಳಗೊಂಡ ಪೀಠ ಮತದಾರರ ಪಟ್ಟಿಯಿಂದ ಹೊರಗುಳಿದಿರುವ 65 ಲಕ್ಷ ಜನರಿಗೆ ನ್ಯಾಯ ಒದಗಿಸುವ ಉದ್ದೇಶದಿಂದ ಹಲವು ನಿದರ್ಶನಗಳನ್ನು ನೀಡಿತ್ತು. ಸೆಪ್ಟೆಂಬರ್ 1, 2025ರ ಗಡುವಿನ ಒಳಗೆ ಪ್ರತಿಯೊಬ್ಬ ಅರ್ಹ ಮತದಾರನು ತನ್ನ ಹಕ್ಕು ಅಥವಾ ಆಕ್ಷೇಪಣೆಯನ್ನ ಸಲ್ಲಿಸೋಕೆ ಅವಕಾಶ ನೀಡಬೇಕು ಅನ್ನೋದೇ ನ್ಯಾಯಾಲಯದ ಪ್ರಮುಖ ಕಾಳಜಿಯಾಗಿತ್ತು. ಆದೇಶದ ಪ್ಯಾರಾಗ್ರಾಫ್ 9ರಲ್ಲಿರುವ ಒಂದು ನಿರ್ದಿಷ್ಟ ವಾಕ್ಯ ಇಲ್ಲಿ ಬಹಳ ಮುಖ್ಯವಾಗಿದೆ. ನ್ಯಾಯಾಲಯ 12 ಮಾನ್ಯತೆ ಪಡೆದ ರಾಜಕೀಯ ಪಕ್ಷಗಳಿಗೆ ತಮ್ಮ ಬೂತ್ ಮಟ್ಟದ ಏಜೆಂಟರಿಗೆ ಅಂದರೆ ಬಿಎಲ್ಎಗಳಿಗೆ ಮತದಾರರಿಗೆ ಸಹಾಯ ಮಾಡೋಕೆ ಸೂಚಿಸುವಂತೆ ನಿರ್ದೇಶನ ನೀಡಿತು. ಆ ನಿರ್ಣಾಯಕ ವಾಕ್ಯ ಹೀಗಿದೆ: ತಮ್ಮ ತಮ್ಮ ಬೂತ್ ಮಟ್ಟದ ಏಜೆಂಟರಿಗೆ ಅಂದರೆ ಬಿಎಲ್ಎಗಳಿಗೆ ತಮ್ಮ ಗ್ರಾಮ, ಬ್ಲಾಕ್, ಕ್ಷೇತ್ರ, ಪಂಚಾಯತ್ ಪ್ರದೇಶ ಹಾಗೂ ಪರಿಹಾರ ಶಿಬಿರಗಳಲ್ಲಿರುವ ಮತದಾರರಿಗೆ ಅಗತ್ಯ ನಮೂನೆಗಳನ್ನು ಸಲ್ಲಿಸೋಕೆ ಸಹಾಯ ಮಾಡುವಂತೆ ನಿರ್ದಿಷ್ಟ ಸೂಚನೆಗಳನ್ನು ನೀಡಬೇಕು. ಈ ನಮೂನೆಗಳ ಜೊತೆಗೆ ಎಸ್ಐಆರ್ ಅಧಿಸೂಚನೆಯಲ್ಲಿ ಉಲ್ಲೇಖಿಸಲಾದ 11 ದಾಖಲೆಗಳಲ್ಲಿ ಯಾವುದಾದರೂ ಒಂದು ಅಥವಾ ಆಧಾರ್ ಕಾರ್ಡ್ ಅನ್ನು ಸಲ್ಲಿಸಬಹುದು. ಈ ವಾಕ್ಯದಲ್ಲಿರುವ ಅಥವಾ ಎಂಬ ಪದ ಅತ್ಯಂತ ಮಹತ್ವದ್ದಾಗಿದೆ. ಇದು ಎಸ್ಐಆರ್ ಅಧಿಸೂಚನೆಯಲ್ಲಿ ಉಲ್ಲೇಖಿಸಲಾದ 11 ದಾಖಲೆಗಳು ಮತ್ತು ಆಧಾರ್ ಕಾರ್ಡ್ ಅನ್ನ ಎರಡು ಪ್ರತ್ಯೇಕ ಮತ್ತು ಪರ್ಯಾಯ ಆಯ್ಕೆಗಳಾಗಿ ಸ್ಪಷ್ಟವಾಗಿ ಪ್ರಸ್ತುತಪಡಿಸುತ್ತೆ. ಅಂದ್ರೆ ಒಬ್ಬ ಮತದಾರನು ತನ್ನ ಅರ್ಜಿಯೊಂದಿಗೆ ಆ 11 ದಾಖಲೆಗಳಲ್ಲಿ ಯಾವುದಾದ್ರೂ ಒಂದನ್ನ ನೀಡಬಹುದು ಅಥವಾ ಕೇವಲ ತನ್ನ ಆಧಾರ್ ಕಾರ್ಡ್ ಅನ್ನು ಕೂಡ ನೀಡಬಹುದು. ಇದು Amit Malviya ಅವರ ಆಧಾರ್ ಒಂದೇ ಸಾಕು ಅಂತ ಕೋರ್ಟ್ ಹೇಳಿಲ್ಲ ಅನ್ನೋ ವಾದವನ್ನ ನೇರವಾಗಿ ಅಲ್ಲಗಳೆಯುತ್ತೆ. ನ್ಯಾಯಾಲಯದ ಆದೇಶವು ಮತದಾರರಿಗೆ ಎರಡು ಆಯ್ಕೆಗಳನ್ನ ನೀಡಿದೆಯೇ ಹೊರತು ಆಧಾರನ್ನ ಇತರ ದಾಖಲೆಗಳ ಜೊತೆಗೆ ಕಡ್ಡಾಯವಾಗಿ ನೀಡಬೇಕು ಅಂತ ಹೇಳಿಲ್ಲ. ಇನ್ನು ಕಡಿಮೆ ಸಂಖ್ಯೆಯ ಆಕ್ಷೇಪಣೆಗಳು ಸಲ್ಲಿಕೆ ಆಗಿರುವುದನ್ನ ಮಾಳವೀಯ ಅವರು ಶುದ್ಧ ಮತದಾರರ ಪಟ್ಟಿಗೆ ಸಾಕ್ಷಿ ಅಂತ ಬಣ್ಣಿಸಿದ್ದಾರೆ. ಆದರೆ Supreme Court ಈ ಬಗ್ಗೆ ತೀವ್ರ ಕಳವಳ ವ್ಯಕ್ತಪಡಿಸಿತ್ತು. ರಾಜಕೀಯ ಪಕ್ಷಗಳು ನೇಮಿಸಿದ 1,60,813 ಬೂತ್ ಮಟ್ಟದ ಏಜೆಂಟ್ಗಳ ಪೈಕಿ ಕೇವಲ 2 ಆಕ್ಷೇಪಣೆಗಳು ಮಾತ್ರ ಸಲ್ಲಿಕೆ ಆಗಿರುವುದನ್ನು ಕಂಡ ನ್ಯಾಯಾಲಯವೇ ಆಶ್ಚರ್ಯಚಕಿತವಾಗಿತ್ತು. ಕೆಲವು ರಾಜಕೀಯ ಪಕ್ಷಗಳು ತಮ್ಮ ಬಿಎಲ್ಎಗಳಿಗೆ ಆಕ್ಷೇಪಣೆ ಸಲ್ಲಿಸಲು ಅನುಮತಿ ನೀಡಲಾಗ್ತಿಲ್ಲ ಅಂತ ದೂರಿದ್ದನ್ನು ನ್ಯಾಯಾಲಯ ಗಂಭೀರವಾಗಿ ಪರಿಗಣಿಸಿತ್ತು. ನ್ಯಾಯಾಲಯದ ಪ್ರಕ್ರಿಯೆ ಕರಡು ಪಟ್ಟಿಯನ್ನ ಅನುಮೋದಿಸೋದಾಗಿರಲಿಲ್ಲ. ಬದಲಾಗಿ ಯಾವುದೇ ಅರ್ಹ ಪ್ರಜೆ ಮತದಾನದ ಹಕ್ಕಿನಿಂದ ವಂಚಿತರಾಗಬಾರದು ಅನ್ನೋ ಉದ್ದೇಶದಿಂದ ಕೆಲವು ಪೂರ್ವಭಾವಿ ನಿರ್ದೇಶನಗಳನ್ನು ನೀಡಿತ್ತು. ಬಿಹಾರದ 12 ಮಾನ್ಯತೆ ಪಡೆದ ರಾಜಕೀಯ ಪಕ್ಷಗಳನ್ನ ಈ ಪ್ರಕರಣದಲ್ಲಿ ಪ್ರತಿವಾದಿಗಳನ್ನಾಗಿ ಸೇರಿಸಿಕೊಳ್ಬೇಕು. ಈ ಪಕ್ಷಗಳು ತಮ್ಮ ಬಿಎಲ್ಎಗಳ ಮೂಲಕ 65 ಲಕ್ಷ ಜನರಿಗೆ ಸಹಾಯ ಮಾಡೋಕೆ ತಕ್ಷಣವೇ ಸೂಚನೆಗಳನ್ನು ನೀಡಬೇಕು. ವ್ಯಕ್ತಿಗಳು ಭೌತಿಕ ನಮೂನೆಗಳನ್ನು ಸಲ್ಲಿಸುವ ಅಗತ್ಯವಿಲ್ಲದೆ ಆನ್ಲೈನ್ ಮೂಲಕವೂ ಅರ್ಜಿ ಸಲ್ಲಿಸಬಹುದು. ಬಿಹಾರದ ಮುಖ್ಯ ಚುನಾವಣಾಧಿಕಾರಿ ಈ 12 ಪಕ್ಷಗಳ ರಾಜ್ಯಾಧ್ಯಕ್ಷರಿಗೆ ಔಪಚಾರಿಕವಾಗಿ ನೋಟಿಸ್ ನೀಡಿ ಮುಂದಿನ ವಿಚಾರಣೆಗೆ ಸ್ಥಿತಿಗತಿ ವರದಿಯೊಂದಿಗೆ ಹಾಜರಾಗುವಂತೆ ಸೂಚಿಸಬೇಕು. ಈ ನಿರ್ದೇಶನಗಳನ್ನು ಕೋರ್ಟ್ ನೀಡಿತ್ತು. ಅಂದರೆ ಮತದಾರರ ಪಟ್ಟಿಗೆ ಮರು ಸೇರ್ಪಡೆಗಾಗಿ ಸಲ್ಲಿಸುವ ಅರ್ಜಿಗಳೊಂದಿಗೆ ಆಧಾರ್ ಕಾರ್ಡ್ ಅನ್ನು ಏಕೈಕ ದಾಖಲೆಯಾಗಿ ಬಳಸೋಕೆ Supreme Court ಅನುಮತಿ ನೀಡಿಲ್ಲ ಎಂಬ ಬಿಜೆಪಿ IT ವಿಭಾಗದ ಮುಖ್ಯಸ್ಥ Amit Malviya ಅವರ ಹೇಳಿಕೆ ನ್ಯಾಯಾಲಯದ ಆದೇಶದ ತಪ್ಪಾದ ವ್ಯಾಖ್ಯಾನ ಆಗಿದೆ. Supreme Court ನ ಆದೇಶದ ಒಕ್ಕಣೆ 11 ದಾಖಲೆಗಳು ಅಥವಾ ಆಧಾರ್ ಕಾರ್ಡ್ ಅಂತ ಸ್ಪಷ್ಟವಾಗಿ ನಮೂದಿಸುವ ಮೂಲಕ ಆಧಾರನ್ನ ಒಂದು ಸ್ವತಂತ್ರ ಮತ್ತು ಮಾನ್ಯ ಪರ್ಯಾಯ ದಾಖಲೆಯಾಗಿ ಪರಿಗಣಿಸಿದೆ. ಇದಲ್ಲದೆ ಕಡಿಮೆ ಸಂಖ್ಯೆಯ ಆಕ್ಷೇಪಣೆಗಳ ಬಗ್ಗೆ ನ್ಯಾಯಾಲಯ ವ್ಯಕ್ತಪಡಿಸಿದ ಕಳವಳ ಮತ್ತು ಎಲ್ಲ ರಾಜಕೀಯ ಪಕ್ಷಗಳಿಗೆ ಸಕ್ರಿಯವಾಗಿ ಪಾಲ್ಗೊಳ್ಳಲು ನೀಡಿದ ನಿರ್ದೇಶನಗಳು ಪ್ರಕ್ರಿಯೆಯ ಬಗ್ಗೆ ನ್ಯಾಯಾಲಯಕ್ಕಿದ್ದ ಗಂಭೀರ ಕಾಳಜಿಯನ್ನು ತೋರಿಸುತ್ತೆ. ಮಾಳವೀಯ ಅವರ ಹೇಳಿಕೆಯಲ್ಲಿ ಈ ಸೂಕ್ಷ್ಮತೆ ಸಂಪೂರ್ಣವಾಗಿ ಕಾಣೆಯಾಗಿದೆ. ಪ್ರಜಾಪ್ರಭುತ್ವದಲ್ಲಿ ಮತದಾನದ ಹಕ್ಕು ಅತ್ಯಂತ ಪವಿತ್ರವಾದದ್ದು. ಲಕ್ಷಾಂತರ ಜನರ ಹಕ್ಕುಗಳು ಅಪಾಯದಲ್ಲಿರುವಾಗ ನ್ಯಾಯಾಲಯದ ಆದೇಶಗಳನ್ನು ನಿಖರವಾಗಿ ಅರ್ಥೈಸಿಕೊಂಡು ಜವಾಬ್ದಾರಿಯುತವಾಗಿ ವರ್ತಿಸೋದು ಅತ್ಯಗತ್ಯ. ಈ ಪ್ರಕರಣದಲ್ಲಿ ರಾಜಕೀಯ ಹೇಳಿಕೆ ಮತ್ತು ನ್ಯಾಯಾಂಗದ ಆದೇಶದ ವಾಸ್ತವದ ನಡುವೆ ಸ್ಪಷ್ಟವಾದ ಅಂತರ ಇರೋದು ಕಂಡುಬರುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ.
ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸಾಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.